Hi hello welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ನಾನು ಸಂಡೇ ಸ್ಪೆಷಲ್ ನಾನ್ ವೆಜ್ ಮಾಡೋಣ ಅಂದ್ಕೊಂಡು ಬೋಟಿ ತರಿಸಿದ್ದೆ. ಹಾಗೆ ನಮ್ಮ ಮನೆಯವರು ಪಾಪು ಹಠ ಮಾಡ್ದ ಅಂತ ಹಣ್ಣುಗಳನ್ನು ತೊಗೊಬಂದಿದ್ರು. ಬೋಟಿ ಜೊತೆಗೆ ಇವತ್ತು ಬಾಳೆಕಾಯಿ ಹಾಕಿ ಗೊಜ್ಜು ಥರ ಮಾಡ್ತಿದ್ದೀನಿ, ಬೋಟಿ ಗೊಜ್ಜು. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹೊಸ ಥರ ಈಸಿಯಾಗಿ ಈಸಿ ರೆಸಿಪಿ. ನಮ್ಮ ಮನೆಯವರು ಬೆಳಗ್ಗೆಲೇ ಆರೆಂಜ್ ತಿನ್ನಿಸ್ತಿದ್ದಾರೆ ಪಾಪು ಹಠ ಮಾಡ್ದ ಅಂತ. ಸ್ವಲ್ಪ ಕಡಿಮೆನೇ ಕ್ಲೀನ್ ಮಾಡಿರೋದು, ಕ್ಲೀನ್ ಮಾಡಿದ್ದಾರೆ ಅಂದರೆ ಅಷ್ಟು ನೀಟಾಗಿ ಮಾಡಿಲ್ಲ. ಅಷ್ಟು ನನಗೆ ಮನಸ್ಸಿಗೆ ಇಷ್ಟ ಆಗಲಿಲ್ಲ ಅವರು ಕ್ಲೀನ್ ಮಾಡಿರೋದು. ಹಾಗಾಗಿ ನಾನೇ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ದೋಸೆ ಕಲಸಿದ್ದೆ. ದೋಸೆ ಮತ್ತು ಕಾಯಿ ಚಟ್ನಿ, ಕಾಯಿ ಚಟ್ನಿಲಿ ಎಲ್ಲ ತಿಂದ್ಬಿಟ್ಟು ನಾನು ಕ್ಲೀನ್ ಮಾಡೋಕ್ಕೆ ಹನ್ನೊಂದು ಗಂಟೆಗೆ ಕೂತ್ಕೊಂಡೆ. ಹನ್ನೊಂದು ಗಂಟೆಗೆ ಕೂತ್ಕೊಂಡವಳು ನಾಲ್ಕು ಗಂಟೆ ಆಗೋಯಿತು ಕ್ಲೀನಿಂಗ್ ಮಾಡೋದೇನೆ. ತುಂಬ ಕಷ್ಟ ಇತ್ತು ಕ್ಲೀನಿಂಗ್ ಮಾಡೋದು. ಯಾಕಂದರೆ ಒಬ್ಬರೇ ಮಾಡೋಕ್ಕಾಗಲ್ಲ, ಆಗಲ್ಲ ಅಂತ ಏನಿಲ್ಲ, ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಎಲ್ಲ ಬಿಸಿನೀರು ಇರಬೇಕು, ಒಂದೊಂದೇ ಒಂದೊಂದೇ ಡಿಪ್ ಮಾಡಬೇಕು ಬಿಸಿನೀರಲ್ಲಿ. ಇಲ್ಲಿ ಚಾಕು ತೋರಿಸ್ತಿದ್ದೀನಲ್ಲ, ಆ ಚಾಕುಲಿ ಚಾಕು ಗದ್ದಿ ಫುಲ್ಲು ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ, ಆ ಥರ ಕ್ಲೀನ್ ಮಾಡಬೇಕು. ಫಸ್ಟು ನನಗೆ ಕ್ಲೀನ್ ಮೆಥಡ್ ಅಷ್ಟು ಗೊತ್ತಿರಲಿಲ್ಲ. ಊರಿಗೆ ಹೋಗಿದ್ದೆ ಅಲ್ವಾ ಈಗ, ಅಲ್ಲಿ ಅಲ್ಲಿ ಬೋಟಿ ಗೊಜ್ಜು ಮತ್ತು ಚರ್ಮ ಹಾಕಿ ಮಾಡಿದರು, ಅಲ್ಲಿ ನೋಡ್ಕೊಂಬಂದಿದ್ದೆ. ಹಾಗಾಗಿ ಇಲ್ಲಿ ನಮ್ಮನೆಯಲ್ಲೂ ತರಿಸಿ ಮಾಡೋಣ ಅನಿಸ್ತು. ನಮ್ಮನೆಯವ್ರಿಗೆ ಬೋಟಿ ಅವೆಲ್ಲ ಇಷ್ಟ, ತುಂಬ ಇಷ್ಟ ಆಗುತ್ತೆ. ಮಾಡೋಣ ಅಂದ್ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಯ್ಯೋ ಸಖತ್ತು ಸ್ವಲ್ಪ ರಿಸ್ಕೇ ಆಗೋಯ್ತು ಪಾಪು ಇಟ್ಕೊಂಡು ಮಾಡೋಕ್ಕೆ. ಹಳ್ಳಿಲೇ ಜಾಗ ಇರುತ್ತೆ, ಮಾಡ್ಬೋದು. ಸಿಟಿಲಿ ಆ ಥರ ಎಲ್ಲ ಅಲ್ವಾ, ಮನೆಯಲ್ಲೇ ಮಾಡಬೇಕು. ಸ್ವಲ್ಪ ಹಿಂಸೆನೇ ಆಯಿತು. ಹಿಂಸೆ ಅಂದರೆ ಏನ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಕೆಳಗಡೆ ಒಂದು ಚೀಲ ಹಾಕ್ಕೊಂಡೆ, ಅದ್ರ ಕೆಳಗಡೆ ಪ್ಲಾಸ್ಟಿಕ್ ಹಾಕ್ಕೊಂಡೆ. ನೋಡಿ ಇಲ್ಲಿ ಕಾಣಿಸ್ತಿದೆ ನೋಡಿ, ವೈಟ್ಗಾಗಬೇಕು ಅದು ಚರ್ಮ. ಬಿಸಿನೀರು ಡಿಪ್ ಮಾಡಿದ ತಕ್ಷಣ ಫುಲ್ ಬಿಟ್ಕೊಂಡ್ಬಿಡುತ್ತೆ ಅದು ಗಲೀಜೆಲ್ಲ. ಅದಕ್ಕೆ ಚಾಕುಲಿ ಸ್ವಲ್ಪ ಒರಿತಾರಲ್ಲ, ಒರಿಯೋದಕ್ಕೆ ಏನಂತಾರೆ ನನಗೆ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿ ನಾನು ಮಾಡ್ತಿದ್ದೀನಿ ಅಲ್ವಾ ಆ ಥರ. ಇದು ಕ್ಲೀನ್ ಮಾಡದೇ ಇರೋ ಚರ್ಮ ತೋ ತೋರಿಸ್ತಿದ್ದೀನಿ ನೋಡಿ. ಅದು ಬಿಸಿನೀರಿಗೆ ಅದ್ದದು, ತುಂಬ ಸುಟ್ಟೋಗೋ ಬಿಸಿನೀರಲ್ಲ, ಸ್ವಲ್ಪ ಲೈಟ್ ವೈಟ್ ಬಿಸಿನೀರು ಅಷ್ಟೇ. ಬಿಸಿನೀರಿಗೆ ಡಿಪ್ ಮಾಡೋದು ಆ ಥರ ಚಾಕುಲಿ ಅದು ಚರ್ಮದ ಮೇಲೆ ಸುಮ್ಮನೆ ಕ್ಯಾರೆಟ್ ಎಲ್ಲ ಒರಿತೀವಲ್ಲ ಆ ಥರ ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಮುಂದೆ ಈ ಮಾಡೋದು. ಫುಲ್ ಅದ್ರದ್ದು ಚರ್ಮ ಎಲ್ಲ ಗಲೀಜೆಲ್ಲ ಬಿಟ್ಕೊಂಡ್ಬಿಡುತ್ತೆ, ವೈಟ್ ಆಗುತ್ತೆ. ಆ ಥರ ಮಾಡಿದ್ರೇ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರೋದು.
ಯಾಕಂದರೆ ಅದೇ ಥರ ಹೋಟೆಲೆಲ್ಲ ಮಾಡಲ್ಲ. ನಮ್ಮ ಮನೆಯವರು ಅದೇ ಥರ ಅಂತಿದ್ರು, ನಿನ್ನ ಥರ ಮಾಡೋದಿದ್ರೆ ಹೋಟೆಲ್ ಮುಚ್ಚಬೇಕಾಗುತ್ತೆ, ಎಲ್ಲರೂ ಇದೇ ಇಷ್ಟೊಂದು ಕ್ಲೀನಿಂಗ್ ಮಾಡ್ತಾರಾ ಅಂತ ಇದ್ದರು. ನನಗೇನೋ ಆ ಥರ ನೋಡಿ ಸುಮ್ಮನೆ ಕ್ಲೀನ್ ಮಾಡ್ದಂಗೆ ಇರೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಅವರು ಕ್ಲೀನ್ ಮಾಡೋಕ್ಕೆ ಅವ್ರನ್ನ ಕರೀಲೇ ಇಲ್ಲ, ನಾನೇ ಮಾಡೋಣ ಅಂತ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಬರಲಿಲ್ಲಲ್ಲ ಅಂತ ಬೇಜಾರಾಯಿತು, ಆದರೂ ಪರವಾಗಿಲ್ಲ ಅಂತ ಮಾಡಿದೆ. ಚೆನ್ನಾಗಿ ಬಂತು ರೆಸಿಪಿ ಅಂತೂ, ಸೂಪರಾಗಿ ಬಂತು. ಕ್ಲೀನ್ ಮಾಡಿದ್ರೆ ಯಾವುದೇ ರೀತಿ ಸ್ಮೆಲ್ ಬರಲ್ಲ, ಹಾಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಕರಳು ಮತ್ತು ಚರ್ಮನ ಸಪ್ ಸಪ್ರೇಟ್ ಮಾಡಿಬಿಟ್ರೆ ಅವರು ಸಪ್ ಸಪ್ರೇಟಾಗಿ ಕೊಡಿ ಅಂದರೆ ಕೊಡ್ತಾರೆ. ನಮ್ಮನೆಯವ್ರು ಎಲ್ಲ ಬೆರೆಸ್ಕೊಂಬಂದ್ಬಿಟ್ಟಿದ್ರು, ಹಾಗಾಗಿ ಪರವಾಗಿಲ್ಲ ಅಂದ್ಬಿಟ್ಟು ಬೆರೆಸ್ಕೊಂಡು ಬಂದ್ರು ಮಾಡೋಣ ಅಂತ ಮಾಡ್ತಿದ್ದೆ. ಎಲ್ಲ ನಾನೇ ಅದು ಇದು ಬೇರೆ ಬೇರೆ ಸಪ್ರೇಟ್ ಮಾಡ್ಕೊಂಡು ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ರೆಸಿಪಿ. ಕ್ಲೀನಿಂಗು ಅಷ್ಟೇ, ಅಷ್ಟೇನು ಕಷ್ಟ ಅನಿಸ್ಲಿಲ್ಲ. ಫಸ್ಟ್ ಫಸ್ಟ್ ಸ್ಟಾರ್ಟಿಂಗು ತುಂಬ ಕಷ್ಟ ಆಯಿತು, ಆಮೇಲೆ ಆಮೇಲೆ ಕಷ್ಟ ಅನಿಸ್ಲಿಲ್ಲ, ಮಾಡಿದೆ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈಸಿಯಾಗಿ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇದು ಅವ್ರು ಕಟ್ ಮಾಡಲಿಲ್ಲ ಅಂದ್ರೂ ಮಾಡೋದು ತುಂಬ ಈಸಿ. ಇದು ಕಟ್ ಮಾಡಿದ್ರೇ ಕಷ್ಟ, ಕಟ್ ಮಾಡಲಿಲ್ಲ ಅಂದರೆ ನಾವು ಆರಾಮಾಗಿ ಮಾಡ್ಕೊಬಹುದು. ಕಟ್ ಮಾಡಿಬಿಟ್ರೆ ಒಂದೊಂದು ಒಂದೊಂದು ನಾನಿವಾಗ ಪೀಸ್ ಪೀಸ್ ಆಯ್ಕೊಂಡು ಆಯ್ಕೊಂಡು ಮಾಡ್ತಿದ್ದೀನಲ್ಲ, ಆ ಥರ ಆಗ್ಬಿಡುತ್ತೆ. ಅವರು ಒಂದೊಂದು ಮಾಡಿರ್ತಾರೆ, ಒಂದೊಂದು ಮಾಡಿರಲ್ಲ ಅಂಗಡಿಯವರು. ನಾವು ಹುಷಾರಾಗಿ ನೋಡಿ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಏನು ಗೊತ್ತಾ, ಕ್ಲೀನ್ ಮಾಡಲಿಲ್ಲ ಅಂದರೆ ಹೊಟ್ಟೆ ಹಾಳಾಗುತ್ತೆ. ಅದು ಮೇಕೆದು ಮೇವಿನ ಚೀಲ ಅಲ್ವಾ, ಹಾಗಾಗಿ ಕ್ಲೀನ್ ನೀಟಾಗಿ ಮಾಡಿ ತಿನ್ನಬೇಕು. ನಾನಂತೂ ತುಂಬ ಅಂದರೆ ತುಂಬ ನೀಟಾಗಿ ಕ್ಲೀನ್ ಮಾಡಿದೆ. ನಮ್ಮನೆಯವರು ತುಂಬ ಖುಷಿ ಪಡ್ತಾಯಿದ್ರು, ಇಷ್ಟೊಂದು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ ಹೋಟೆಲ್ ಸೈಡೆಲ್ಲ, ನೀನು ಈ ಥರ ಮಾಡ್ತಿದೀಯಲ್ಲ ಅಂತಲೂ ಅಂದರು. ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾವೆಲ್ಲ, ನಾನು ಒಂದು ಸ್ವಲ್ಪ <laughs> ನೀಟೇನೆ, ಆದರೂ ಪರವಾಗಿಲ್ಲ ಅಂತ ಹೇಳಿ ಕ್ಲೀನ್ ಮಾಡಿದೆ. ಅದು ಲಾಸ್ಟ್ ಲಾಸ್ಟಲ್ಲಿ ಎಷ್ಟು ನಾನು ಯಾವ ಥರ ಇತ್ತು ನೋಡೋಕ್ಕೆ ಡಿಫ್ರೆಂಟಾಗಿ ಹೋಯಿತು. ವೈಟ್ ಅಂದರೆ ವೈಟ್ ಆಯಿತು. ಅಷ್ಟೊಂದು ನೀಟಾಗಿ ಮಾಡಬಹುದಾ ಅಂತ ನನಗೆ ಅನಿಸ್ತು. ಫುಲ್ ತಲೆ ಕೆಡಿಸ್ಕೊಂಡು <laughs> ಕೂತ್ಕೊಂಡು ನಾನೇ ಕ್ಲೀನ್ ಮಾಡಿದೆ. ಚೆನ್ನಾಗಿ ಬಂತು ಕ್ಲೀನಿಂಗು. ಕರಳನ್ನ ಈ ಥರ ಚಾಕುಗೆ ಒಳಗಡೆ ಸಿಕ್ಕಿಸಿ ಅದನ್ನು ಕುಯ್ಕೊಂಬಿಟ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ನಿಮಗೆಲ್ಲರಿಗೂ ಈ ಥರ ತರಿಸಿದ್ರೆ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಒಂದು ವೀಡಿಯೋ ಹಾಕೋಣ ಅನಿಸ್ತು, ಹಾಗಾಗಿ ರೆಕಾರ್ಡ್ ಮಾಡಿಕೊಂಡೆ. ರೆಕಾರ್ಡ್ ಮಾಡೋ ಐಡಿಯಾ ಇರಲಿಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡೋ ತನಕ. ಆಮೇಲೆ ನಮ್ಮ ಮನೆಯವ್ರು ಬೇರೆ ಹಂಗೆ ಅಂದರು, ರೆಕಾರ್ಡ್ ಮಾಡಿಕೊಂಡೆ ಮಾಡಿ ಆತಾ ಅಂತ. ಹಾಗಾಗಿ ರೆಕಾರ್ಡ್ ಮಾಡಿದೆ. ಹೆಂಗಿದ್ರು ಕೆಲಸ ಮಾಡ್ತಿದ್ನಲ್ವಾ, ಹಾಗಾಗಿ ರೆಕಾರ್ಡ್ ಮಾಡ್ಕೊಂಡು ಮಾಡೋಣ ಅಂತ ಮಾಡಿದೆ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ.
ಈ ಥರ ಕ್ಲೀನಿಂಗ್ ಮಾಡಿ ಅದನ್ನು ಕುಯ್ದು ಸ್ವಲ್ಪ ಸುಣ್ಣ ಇದ್ದರೆ ಸುಣ್ಣ ಹಚ್ಕೊಬೇಕು. ಅದು ಸ್ಕಿಪ್ ಆಗಿಬಿಟ್ಟಿದೆ, ವಿಡಿಯೋ ಮಾಡ್ತಿದ್ದೀನಿ ಅಂದ್ಬಿಟ್ಟು ಹಾಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಿದ್ದೆ, ವಿಡಿಯೋ ಆಗಿರಲಿಲ್ಲ. ಒಂದು ಬಕೆಟ್ ನೀರಿಗೆ ಇದಕ್ಕೆಲ್ಲದಕ್ಕೂ ಸುಣ್ಣ ಹಚ್ಚಿ ಚೆನ್ನಾಗಿ ತೊಳಿಬೇಕು. ಕೈ ಯಾವ ಥರ ಅಂತ ಅಂದರೆ ಫುಲ್ಲು ಹಿಟ್ಟಿಗೆ ಮಿಕ್ಸ್ ಮಾಡ್ತೀವಲ್ಲ ಉಪ್ಪೆಲ್ಲ, ಆ ಥರ ಹೀ ಮಿಕ್ಸ್ ಮಾಡಿ ಸುಣ್ಣನ ತೊಳಿಬೇಕು. ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ, ಸ್ಮೆಲ್ ಹೋಗಲ್ಲ. ನಾನು ಕ್ಲೀನ್ ಮಾಡಿರೋದನ್ನ ತೋರ್ಸೋಕ್ಕಾಗಿಲ್ಲ. ಆಮೇಲೆ ಕರಳು ಮತ್ತು ಅದು ಸಬ್ ಸಪ್ರೇಟ್ ಮಾಡಬೇಕು, ಅದೂ ಅಷ್ಟೇ ವಿಡಿಯೋ ಮಾಡ್ಕೊತಿದ್ದೀನಿ ಅಂದ್ಬಿಟ್ಟು ಮಾಡಿಬಿಟ್ಟೆ, ಹಾಗಾಗಿ ಗೊತ್ತಾಗಲಿಲ್ಲ. ಲಾಸ್ಟಿಗೆ ಗೊತ್ತಾಯಿತು ಅದು ವಿಡಿಯೋನೇ ಆಗಿರಲಿಲ್ಲ. ಈ ಥರ ಸಬ್ ಸಪ್ರೇಟ್ ಮಾಡಿ ಅದು ಕರಳಿಗೆಲ್ಲ ಆ ಥರ ಸಿಕ್ಸೋದು ಮತ್ತು ಕಟ್ ಮಾಡೋದು ಈಸಿ ಆಗುತ್ತೆ. ಕರಳು ಕಟ್ ಮಾಡಿಲ್ಲ ಅಂದರೆ, ಅವರು ಕಟ್ ಮಾಡಿ ಕೊಟ್ಬಿಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಹಿಡೀತು. ಒಂದೊಂದೇ ಒಂದೊಂದೇ ನಾನು ಕ್ಲೀನಾಗಿ ನೀಟಾಗಿ ನೋಡಿ ನೋಡಿ ಬಿಡಿಸಿ ಬಿಡಿಸಿ ಹಾಕಿದೆ.
ಮಾಡ್ಬೇಡ ಹಂಗೆಲ್ಲ. ನೋವು ನೋವು ನೋವಾಗುತ್ತೆ, ಒಬ್ಬಾಗುತ್ತೆ.
ಈ ಥರ ಮಾಡೋದಿದ್ರೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ನಮ್ಮನೆಯವ್ರು ಅಂತಿದ್ರು.
ಬಲ್ಲೆ
ಇಲ್ಲ, ಈ ಥರ ನೀಟಾಗಿ ಮಾಡ್ಬೋದು, ಟೈಮ್ ಹಿಡಿದ್ರೂ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ. ಏನಪ್ಪ, ಅಮ್ಮ ಬರ್ತಾರೆ, ಅಮ್ಮ ಬರ್ತಾರೆ, ಹಾಂ ಬರ್ತೀನಿ. ನನ್ನ ಮಗ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಏನೂ ಅನ್ಕೋಬೇಡಿ. ಫುಲ್ ಈ ಥರ ನೀಟಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಲ್ಲ ಅಂದರೆ ಚೆನ್ನಾಗಿ ಆಗಲ್ಲ.
ಬೊಟ್ಟೆಲ್ಲ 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 ಬೊಟ್ಟು ಬೊಟ್ಟೆಲ್ಲ
ಅದು ಬೊಜ್ಜು ಮಾಡಿದಾಗ ಸ್ಮೆಲ್ ಹೋಗಲ್ಲ, ಅದು ಒಂಥರ ಸಿಂಕ್ ಥರ ಸ್ಮೆಲ್ಲು, ಯಾವ ಥರ ಹೇಳೋದು, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಆಗಲ್ಲ.
ಹಣೆ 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 ಬೊಟ್ಟೆಲ್ಲ
ಒನ್ ಡೇ ಅಷ್ಟೇ ತಿನ್ನೋಕ್ಕಾಗೋದು, ನೆಕ್ಸ್ಟ್ ಡೇ ತಿನ್ನೋಕೆ ಹೋದರೆ ಅದೇ ಒಂಥರ ಬ್ಯಾಡ್ ಸ್ಮೆಲ್ ಥರ ಬರ್ಬ ಬಂದ್ಬಿಡುತ್ತೆ.
ಎಲ್ಲ ಅಮ್ಮ ಕಿತ್ಕೊಬಿಡ್ತಾ ಕಿತ್ಕೋತಾ ಕೇಳ ಅಮ್ಮನ.
ಹಾಗಾಗಿ ನೀಟಾಗಿ ಕ್ಲೀನ್ ಮಾಡಿದ್ರೆ ಯಾವ ಥರ ಸ್ಮೆಲ್ಲು ಬರಲ್ಲ.
ಬೊಟ್ಟಿಲ್ಲ
ಎರಡು ದಿನ ಬೇಕಿದ್ರೂ ಇಟ್ಕೊಂಡು ತಿನ್ಬೋದು.
ನಾನು ಬೊಟ್ಟಿಲ್ಲಿ ಏನು
ನಾನು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡಿ.
ವಿ ವಿ ವಿ
ಈ ಕರಳುಗಳೆಲ್ಲ ಸಪ್ರೇಟ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಜ್ಯೂಸು ಸೋದಿಸ್ತೀವಲ್ಲ, ಅದು ಜಾಲರಿ ಬಂದರೆ, ಜಾಲರಿ ಇದ್ದರೆ ಆ ಜಾಲರಿಗೆ ಹಾಕ್ಕೊಂಡು ಅದು ಕರಳೆಲ್ಲ ಬೇಗ ಬಿದ್ದೋಗ್ಬಿಡುತ್ತೆ, ಕೈಗೆ ಸಿಗಲ್ಲ, ಸಿಂಕಿಗೆ ಬಿದ್ದೋಗ್ಬಿಡುತ್ತೆ. ಅದು ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಸಿಂಕಿಗೆ ಬಿದ್ದಿದ್ದು ತಗೊಳ್ಳೋದ ಅನಿಸ್ಬಿಡುತ್ತೆ. ಹಾಗಾಗಿ ಸಿಂಕ್ ಒಳಗಡೆ ಬೀಳದೆ ಇರೋ ಥರ ಈ ಥರ ಕರಳೆಲ್ಲ ತಗೊಂಡು ನೀಟಾಗಿ ಸ್ಲೋ, ಅಂದರೆ ಸಣ್ಣದಾಗಿ ನೀರು ಬಿಟ್ಕೊಂಡು ನೀಟಾಗಿ ಅದನ್ನು ಹಿಂಡಿ ಹಿಂಡಿ ತೊಳೆಯೋಣ. ಅದು ಒಳಗಡೆ ಇರೋ ಗಲೀಜೆಲ್ಲ ಹೊಟ್ಟೋಗುತ್ತೆ. ನಾನು ಆ ಥರ ತೊಳೆದ್ರೆ ಬಿಸಿನೀರಿಗೆ ಹಾಕ್ತೀವಲ್ಲ, ಒಂದೆರಡು ಸತಿ ಬಿಸಿನೀರಿಗೂ ಹಾಕಬೇಕು. ಬಿಸಿನೀರಿಗೆ ಹಾಕಿದ್ರೆ ಹಾಗೇನಾಗಲ್ಲ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನೋಡಿ.
ನೀಟಾಗಿ ಆ ಥರ ಕೈಯಲ್ಲಿ ನಾನು ಮಾಡ್ತಿದ್ದೀನಲ್ಲ, ಆ ಥರ ನೀಟಾಗಿ ಕ್ಲೀನ್ ಮಾಡಬೇಕು. ಕ್ಲೀನಿಂಗ್ ಆದಮೇಲೆ ನಿಮಗೆ ನೀವೇ ಅಂತೀರಾ, ವಾವ್ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಲ್ವಾ ಅಂತ ನಮ್ಗೆ ಅನ್ನಿಸ್ಬೇಕು. ನಿಜ ನನಗೆ ಆಗ ಅನ್ನಿಸ್ತು, ಆ ಥರ ಫೀಲ್ ಆಯಿತು. ನೀಟಾಗಿ ಕ್ಲೀನ್ ಮಾಡಿದ್ದೆ ನಾನು.
ಅಮ್ಮಂಗ್ ತೋರ್ಸು, ಅಮ್ಮಂಗ್ ತೋರ್ಸು.
ಆದರೆ ಪಾತ್ರೆ ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು, ಪರವಾಗಿಲ್ಲ ಅಂತ ನಾನು ಕ್ಲೀನ್ ಮಾಡಿದೆ. ಕ್ಲೀನಿಂಗ್ ಮೆಥಡ್ ಇಷ್ಟೇ ಈಸಿ. ಅಂದರೆ ಹಳ್ಳಿಗಳಲ್ಲಿ ಹೊರಗಡೆ ಮಾಡ್ತಾರೆ, ಸಿಟಿಲಿ ಒಳಗಡೆ ಮಾಡಬೇಕಲ್ವಾ. ಆ ಥರ ಸ್ಮೆಲ್ ಬರುತ್ತಾ ಏನು ಅಂತ ಅಂದ್ಕೊಬೇಡಿ. ಸುಣ್ಣ ಹಾಕಿದ್ರೆ ಯಾವ ಥರ ಸ್ಮೆಲ್ಲು ಬರಲ್ಲ.
ನೋವಾಗುತ್ತೆ ನೋವಾಗುತ್ತೆ, ಏ ನೋವಾಗುತ್ತೆ, ಮಾಡ್ಬಾರ್ದಾಗೆಲ್ಲ.
ನಮ್ಮನೆಯವರು ವಾಷಿಂಗ್ ಮಿಷಿನ್ಗೆ ಹಾಕೋದು ಬಾಕಿ ಐತೆ, ನೀನು ಅಷ್ಟು ಇದು ಮಾಡ್ತಿದ್ಯಾ ಅಂತಿದ್ರು. ಪರವಾಗಿಲ್ಲ ಅಂತ ನಾನು ಮಾಡಿದೆ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ನೋಡಿ.
ಮಾಡ್ಬಾರ್ದು.
Thank you. ಇಷ್ಟೇ ಕ್ಲೀನಿಂಗ್ ಮೆಥಡು ನಿಮ್ಗೆ ಇಷ್ಟ ಆಗಿರುತ್ತೆ.